ಬಿಗ್ ಬಾಸ್ನ ರಾತ್ರಿಯ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ರಾತ್ರಿ ಏನೇ ನಡೀತಾ ಇದೆ ನೋಡ್ಕೊಂಬರೋಣ ಬನ್ನಿ. ಇನ್ನೇನು ಇವಾಗ ಇಲ್ಲಿ ನೋಡ್ಬೋದು ಯಾರಿದಾರಂತ. ಪೌಡರ್ ರೂಮಲ್ಲಿ ತನಿಷ್ ಅವರು ಮೇಕಪ್ನ ರಿಮೂವ್ ಮಾಡ್ತಾ ಇದ್ದಾರೆ. ಆಮೇಲೆ ವರ್ತೂರ್ ಸಂತೋಷ್ ಅವರು ಫಸ್ಟಿಗೆ ಇಬ್ಬರೇ ಇರ್ತಾರೆ, ಏನೋ ನಡೀತಾ ಇರುತ್ತೆ, ಮ್ಯೂಟ್ ಮಾಡಿರ್ತಾರೆ. ಅಷ್ಟೊತ್ತಲ್ಲೇ ನಮ್ಮ ತುಕಾಲಿ ಸಂತೋಷ್ ಅವರು ಡೈರೆಕ್ಟಾಗಿ ಪೌಡರ್ ರೂಮ್ಗೆ ಎಂಟ್ರಿ ಕೊಡ್ತಾರೆ. ಅವರಾದ್ಮೇಲೆ ಸಂಗೀತ ಅವರು ಕೂಡ ಎಂಟ್ರಿ ಕೊಡ್ತಾರೆ ಅಂತಲೇ ಹೇಳ್ಬೋದು ಇಲ್ಲಿ ಪೌಡರ್ ರೂಮಲ್ಲಿ. ಆಮೇಲೆ ಬಂದು ಕೆಮ್ತಾರೆ <coughs> ಮಾಡ್ತಾರೆ ತುಕಾಲಿ ಸಂತೋಷ್ ಅವರು. ಆವಾಗ ಇಲ್ಲಿ ಸರಿ ಅಲರ್ಟ್ ಆಗಿಬಿಡ್ತಾರೆ. ಏನಿಲ್ಲ ಅಂತ ಏನು ಫುಲ್ ಡಿಸ್ಕಷನ್ ನಡೆದಿದೆ ಇಬ್ಬರದು ಅಂದಾಗ, ಏನು ಡಿಸ್ಕಷನ್ ಇಲ್ಲ, ಈ ಒಂದು ಕಾರ್ಡ್ದು ಒಂದು ಚಟುವಟಿಕೆ ಮೊನ್ನೆ ಚಟುವಟಿಕೆ ಕೊಟ್ಬಿಟ್ಟು ನಿನ್ನೆ ಜಗಳ ಹಚ್ಬಿಟ್ರಲ್ಲ ಬಿಗ್ ಬಾಸ್ ಅವ್ರು ನಮ್ಮ ಮಧ್ಯನೇ. ನಾವು ಚೆನ್ನಾಗಿದ್ವಿ ತಾನೇ, ಚೆನ್ನಾಗೆಲ್ಲ ಇರ್ಬೇಕು ಅನ್ನೋಷ್ಟರಲ್ಲಿ ಯಾವುದೋ ಒಂದು ಚಟುವಟಿಕೆ ಕೊಟ್ಬಿಟ್ಟು ಅವರು ಆ ಕಾರ್ಡ್ ಪ್ಲೇ ಮಾಡ್ತಾಯಿದ್ದಾರೆ, ಈ ಕಾರ್ಡ್ ಪ್ಲೇ ಮಾಡ್ತಾಯಿದ್ದಾರೆ, ಹಂಗೆ ಹಿಂಗೆ ಅಂತ ನಮ್ಮ ನಮ್ಮ ಮಧ್ಯೆನೇ ಜಗಳ ಹಚ್ಚೋರೇ ಬಿಗ್ ಬಾಸ್ ಅವರು. ನಾವು ಚೆನ್ನಾಗಿರೋದು ಸರಿ ಅನ್ನಿಸ್ತಾ ಇಲ್ವ ಅವರಿಗೆ ಅಂತಂದಾಗ, ಬಿಡೋಣ ಅವೆಲ್ಲ ಏನೂ ಮಾತಾಡಬಾರ್ದು ಇಲ್ಲಿ ಅಂತ ಇಲ್ಲಿ ತುಕಾಲಿ ಸಂತೋಷ್ ಅವ್ರು ಹೇಳ್ತಾ ಇದ್ದಾರೆ. ಬಟ್ ವರ್ತೂರ್ ಸಂತೋಷ್ ಅವರು ಬಿಡ್ತಾನೆ ಇಲ್ಲ, ಆ ಮ್ಯಾಟ್ರನ್ನ ಹಂಗೆ ಕೆದ್ಕಿ ಕೆದ್ಕಿ ತೆಗಿತಾ ಇದ್ದಾರೆ. ಬಿಗ್ ಬಾಸ್ಗೇನೆ ಇಲ್ಲಿ ಕೌಂಟ್ರ್ ಹೊಡಿತಾ ಇದ್ದಾರೆ. ಈ ಒಂದು ಮಾತು ನೋಡ್ರಿ, ಪಕ್ಕಾ ಬಿಗ್ ಎಪಿಸೋಡ್ನಲ್ಲಿ ಪಕ್ಕ ಇದು ಪ್ಲೇ ಮಾಡಲ್ಲ ಅಂತಲೇ ಹೇಳ್ಬೋದು. ಗೊತ್ತಿದೆ ಬಿಗ್ ಬಾಸ್ ಅವ್ರಿಗೆ ಯಾವ್ಯಾವ ಪ್ಲೇ ಮಾಡಬೇಕು, ಯಾವ್ಯಾವ ಪ್ಲೇ ಮಾಡಬಾರ್ದಂತ. ಅಲ್ಲೇ ಸಂಗೀತ ಅವರು ಕೂಡ ಕೂತಿದ್ದಾರೆ ಪಕ್ಕದಲ್ಲಿ, ಲೆಫ್ಟಲ್ಲಿದ್ದಾರೆ. ಅವರು ಮೇಕಪ್ನ ರಿಮೂವ್ ಮಾಡ್ತಾ ಇದ್ದಾರೆ. ತನಿಷಾ ಕೂಡ ಮೇಕಪ್ನ ರಿಮೂವ್ ಮಾಡ್ತಾ ಇದ್ದಾರೆ. ನಡಿ ಸಾಕು, ಎಷ್ಟೊತ್ತು ಯಪ್ಪ ನಿಮ್ದು ಏನು ಮೇಕಪ್, ಮಾರ್ನಿಂಗ್ 2 ಅವರ್ ಮೇಕಪ್ಪು, ರಾತ್ರಿ 2 ಅವರ್ ಮೇಕಪ್ ರಿಮೂವ್ ಮಾಡೋದು ಇದೇ ಆಯಿತು ನಿಮ್ಮದು ಅಂತ ಇಲ್ಲಿ ತುಕಾಲಿ ಸಂತೋಷು ತನಿಷಾಗೆ ಬೈತಾ ಇದ್ದಾನೆ. ಇರೋ ಅಪ್ಪ ಏನು ಮಾಡ್ತೀಯ ಅಂತ. ಅಲ್ಲಿ ನೋಡ್ಬೋದು ಮೂಲೆಯಲ್ಲಿ ಸಂಗೀತ ಮತ್ತು ನಮ್ಮ ತುಕಾಲಿ ಸಂತೋಷರು ಇಬ್ಬರು ಮಾತಾಡ್ತಾ ಇದ್ದಾರೆ. ನಾಳೆ ಏನು ಪ್ಲ್ಯಾನ್ ಅಂದರೆ ಏನು ಪ್ಲ್ಯಾನ್ ಇಲ್ಲ, ವಿತ್ ಫ್ಲೋ. ಇದು ಲಾಸ್ಟ್ ಒಂದು ವಾರ ತಾನೇ ಉಳಿದಿರೋದು, ಮುಗೀತಲ್ಲ ಇನ್ನೇನು. ಇವತ್ತು 93 ಡೇಸ್ ಆಗಿದೆ ಅನಿಸುತ್ತೆ ನನ್ನ ಪ್ರಕಾರ. ನೋಡೋಣ ಏನಾಗುತ್ತೆ ಅಂತ ಸುಮ್ಮನೆ ಅಟ್ಟೆ ಹೋಗ್ತಾರೆ.